ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಬಹಳ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಿ, ವರ್ಷದ ಮೊದಲನೇ ಶನಿವಾರ 3ನೇ ತಾರೀಕು ಏನು ಬಂದಿದೆ ಅದು ಬಹಳ ಒಂದು ಶುಭ ಮುಹೂರ್ತದಲ್ಲಿ ಬಹಳ ಶ್ರೇಷ್ಠವಾಗಿ ಬಂದಿರುವಂತಹದ್ದು. ಅವತ್ತಿನ ದಿವಸ ರಾಯರ ಪೂಜೆಯನ್ನು ಮಾಡುವಂತಹದ್ದು ಬಹಳ ಶ್ರೇಷ್ಠ ಮತ್ತು ಬಹಳ ಫಲಗಳನ್ನು ಕೊಡುತ್ತೆ, ನಮ್ಮ ಕಷ್ಟಗಳನ್ನು ಕೂಡ ಕಳೆಯುತ್ತೆ. ಅವತ್ತಿನ ದಿವಸ ಕೇವಲ ರಾಯರ ಪೂಜೆ ಅಂತಾನೆ ಅಲ್ಲ, ನಾವು ಶ್ರೀಹರಿಯ ಪೂಜೆಯನ್ನು ಕೂಡ ರಾಯರ ಪೂಜೆಯ ಒಟ್ಟಿಗೆ ಮಾಡುವಂತಹದ್ದು, ಜೊತೆಯಲ್ಲಿ ನಮ್ಮ ನಮ್ಮ ಮನೆ ದೇವರುಗಳನ್ನು ಕೂಡ ಅವತ್ತು ಆರಾಧನೆ ಮಾಡುವಂತಹದ್ದು. ಮತ್ತು ಆದರೆ ಅವತ್ತಿನ ದಿವಸ ನಮ್ಮ ಮನೆ ದೇವರುಗಳಿಗೆ ಹೋಗಿ ಬರುವಂತಹದ್ದು. ನಮಗೆ ಈಗ ಏನು ಹೊಸ ವರ್ಷದಲ್ಲಿ ಸ್ವಲ್ಪ ಎಲ್ಲರ ಜಾತಕದಲ್ಲಿ ಬದಲಾವಣೆ ಆಗಿರುತ್ತಲ್ಲ, ಅವರ ರಾಶಿ ಫಲಗಳಿಗೆ ಏನೇ ತೊಂದರೆಗಳು ಒದಗಿ ಬಂದಿದ್ರೂ ಕೂಡ ನೀವು ಈ ಶನಿವಾರ ನಿಮ್ಮ ಮನೆ ದೇವರುಗಳ ಸನ್ನಿಧಾನಕ್ಕೆ ಹೋಗಿ ಬಂದರೆ ಆ ತೊಂದರೆಗಳು ಕಡಿಮೆ ಆಗುತ್ತೆ, ಮುಂದೆ ಬರುವಂತಹ ಕಷ್ಟಗಳು ನಿಮಗೆ ಕಡಿಮೆ ಆಗುವಂತಹದ್ದು. ಹೀಗಾಗಿ ತಪ್ಪದೇ ಆದರೆ ಶನಿವಾರ ಎಲ್ಲರೂ ಕೂಡ ನಿಮ್ಮ ಮನೆ ದೇವರ ಸನ್ನಿಧಾನಕ್ಕೆ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಇನ್ನು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡುವಂತಹದ್ದು ಅಂತಂದರೆ, ಯಥಾ ಪ್ರಕಾರ ಅವತ್ತಿನ ದಿವಸ ನೀವು ಕಳಸ ಎಲ್ಲ ತೆಗೆಯುವಂತಹದ್ದು, ದೇವರ ಸಾಮಾನೆಲ್ಲ ತೊಳೆಯುವಂತಹದ್ದು ಅದೆಲ್ಲ ಯಾವುದನ್ನು ಮಾಡಬೇಡಿ. ಮೊದಲು ರಾಯರ ಫೋಟೋವನ್ನು ಒರೆಸ್ಕೊಳ್ಳಿ, ರಾಯರಿಗೆ ಗಂಧವನ್ನು ಹಚ್ಕೊಂಡು ಸ್ವಲ್ಪ ಇದ್ರೆ ತುಳಸಿಯನ್ನು ಏರಿಸಿ ನಿಮ್ಗೆ ಏನು ಹೂ ಇರುತ್ತೆ ಆ ಹೂವನ್ನು ರಾಯರಿಗೆ ಹಾಕ್ಕೊಳ್ಳಿ. ಜೊತೆಯಲ್ಲಿ ರಾಯರ ಪೂಜೆ ನಾವು ಯಾವಾಗಲೇ ಮಾಡಿ ನಾವು ಶ್ರೀಮನ್ನಾರಾಯಣನ ಪೂಜೆಯನ್ನು ಅವರೊಟ್ಟಿಗೆ ಮಾಡುವಂತಹದ್ದನ್ನು ಮರೆತರೆ ಅದು ನಮಗೆ ಅಶ್ರೇಯಸ್ಸು. ರಾಯರ ಪೂಜೆಯೊಟ್ಟಿಗೆ ನಾವು ಸದಾ ಶ್ರೀಹರಿಯನ್ನು ನೆನೆಬೇಕು, ಆವಾಗಲೇ ರಾಯರು ಕೂಡ ಸಂಪ್ರೀತರಾಗುವಂತಹದ್ದು. ಹೀಗಾಗಿ ಅವತ್ತು ನಿಮ್ಮ ಮನೆಯಲ್ಲಿ ಯಾವ ಒಂದು ಫೋಟೋ ಅವರ ಸ್ವರೂಪದಿಟ್ಕೊಂಡಿದ್ದೀರಾ ಆ ಫೋಟೋನ ಕೂಡ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಅವರಿಗೆ ಹೇರಿಸಿ ಸ್ವಲ್ಪ ತುಳಸಿ ಮತ್ತು ಏನು ಹೂಗಳಿರುತ್ತೆ ಅದನ್ನು ಇಟ್ಟು ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋದ ಮುಂದೆ 2 ಮಣ್ಣಿನ ದೀಪವನ್ನು ಹಚ್ಕೋಬೇಕು. ಮತ್ತು ರಾಯರ ಮುಂದೆ 2 ಮಣ್ಣಿನ ದೀಪವನ್ನು ಹಚ್ಕೋಬೇಕು. ಧನುರ್ಮಾಸದಲ್ಲಿ ನಾವು ದೇವರ ಮನೆಯಲ್ಲಿ ಮಣ್ಣಿನ ದೀಪದಲ್ಲಿ ಏನು ದೀಪವನ್ನು ಹಚ್ತೀವಲ್ವ, ಅದಕ್ಕೆ ಬಹಳ ಪುಣ್ಯಗಳಿರುತ್ತೆ. ಎರಡೆರಡು ಮಣ್ಣಿನ ದೀಪವನ್ನು ಸಪ್ರೇಟಾಗಿ ಎರಡೂ ಫೋಟೋಗಳ ಮುಂದೆ ಹಚ್ಕೊಳ್ಳಿ. ಇನ್ನು ದೇವರ ಮನೆಯಲ್ಲಿ ಯಾವ ರೀತಿ ನೀವು ದೀಪಗಳನ್ನು ಹಚ್ಕೋತೀರಾ ಆ ರೀತಿ ಎಲ್ಲದಕ್ಕೂ ಕೂಡ ಸಿದ್ಧ ಮಾಡ್ಕೊಳ್ಳಿ. ಮೊದಲು ತುಳಸಿ ಪೂಜೆಯನ್ನು ಮಾಡಿಕೊಂಡು ಅವತ್ತಿನ ದಿವಸ ದೇವ್ರ ಮನೆಯಲ್ಲಿ ಮೊದಲು ದೀಪ ಹಚ್ಚಿ ಮನೆ ದೇವರುಗಳ ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವರ ಮನೆಯಲ್ಲಿ ದೀಪ ಹಚ್ಚಬೇಕು. ಅವತ್ತಿನ ದಿವಸ ಮನೆ ದೇವರುಗಳಿಗೆ ಸ್ವಲ್ಪ ವಿಶೇಷವಾಗಿ ಒಂದು ಎಳೆ ಹೂವನ್ನು ಹಾಕಿ, ನಿಮಗೆ ಎಲ್ಲೂ ಹೋಗೋದಿಲ್ಲ. ಏನೇ ನೀವು ಪೂಜೆ ಪುನಸ್ಕಾರಕ್ಕೆ ಹಣ ವ್ಯಯ ಮಾಡಿದ್ರೂ ಖಂಡಿತ ಅದು ನಿಮಗೆ ತಿರುಗಿ ಬರುತ್ತೆ. ನಿಮ್ಮ ಮನೆ ದೇವರುಗಳಿಗೆ ಒಂದು ಎಳೆ ಹೂವನ್ನು ಹಾಕಿ ಅವರ ಹೆಸರಿನಲ್ಲಿ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚುವಂತಹದ್ದನ್ನು ಮಾಡಿ. ಮತ್ತು ಆ ದೇವರುಗಳಿಗೆ ಸಂಬಂಧಪಟ್ಟಂತಹ ಅಷ್ಟೋತ್ತರಗಳನ್ನು ಓದೋದು ಕೂಡ ಅವತ್ತಿನ ದಿವಸ ಶ್ರೇಷ್ಠ. ಇನ್ನು ಶ್ರೀಮನ್ನಾರಾಯಣನ ಪೂಜೆಯನ್ನು ಮಾಡ್ತೀರಾ, ವಿಷ್ಣುವಿಗೆ ಸಂಬಂಧಪಟ್ಟಂತೆ ಅಷ್ಟೋತ್ತರವನ್ನು ಓದ್ಕೊಳ್ಳಿ. ರಾಯರ ಅಷ್ಟೋತ್ತರ ಮತ್ತು ರಾಯರ ಸ್ತೋತ್ರಗಳು ಯಾವ್ಯಾವುದೆಲ್ಲ ನಿಮಗೆ ಹೇಳ್ಕೋಬೇಕು ಅಂತೇಳಿ ಅನಿಸುತ್ತೋ ಗುರುಸ್ತೋತ್ರವನ್ನು ಬಿಟ್ಟು ಮಿಕ್ಕೆಲ್ಲ ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂತಹದ್ದನ್ನು ಮಾಡಿ. ನಿಮ್ಮ ಮನೆ ದೇವರು ಯಾವುದು, ಆ ಮನೆ ದೇವರ ಅಷ್ಟೋತ್ತರವನ್ನು ಕೂಡ ತಪ್ಪದೆ ಹೇಳ್ಕೊಳ್ಳುವಂತಹದ್ದನ್ನು ಮಾಡಬೇಕು. ಸಕಲ ವಿಘ್ನ ನಿವಾರಕನಾದಂತಹ ವಿನಾಯಕನ ಅಷ್ಟೋತ್ತರ ಎಲ್ಲ ದೇವರುಗಳಿಗಿಂತ ಮೊದಲು ಹೇಳ್ಕೊಳ್ಳುವಂತಹದ್ದನ್ನು ಮಾಡಿ. ಇದಾದಮೇಲೆ ಇನ್ನೊಂದೇನು ವಿಶೇಷ ಅಂದರೆ, ಶನಿವಾರ ಆದಷ್ಟು ಖಾರ ಪೊಂಗಲ್ಲು ಅಥವಾ ಸಿಹಿ ಪೊಂಗಲ್ಲನ್ನು ನೈವೇದ್ಯವಾಗಿ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿ. ಧನುರ್ಮಾಸದಲ್ಲಿ ಈ ಹುಗ್ಗಿಯನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡೋದ್ರಿಂದ ನಮ್ಮ ಎಷ್ಟೋ ಕಷ್ಟಗಳು ನಿವಾರಣೆ ಆಗುತ್ತೆ. ಅದರ ಜೊತೆಯಲ್ಲಿ ಏನಾದರೂ ಹಣ್ಣುಗಳನ್ನು ಸಮರ್ಪಣೆ ಮಾಡಿಬಿಟ್ಟು ಇನ್ನು 2 ತುಪ್ಪದ ಬತ್ತಿಯಿಂದ ಎಲ್ಲ ದೇವರುಗಳಿಗೂ ಆರತಿಯನ್ನು ಕೊಟ್ಟು ಮಹಾಮಂಗಳಾರತಿಯನ್ನು ಮುಗಿಸ್ಕೊಳ್ಳಿ. ವಿಶೇಷವಾದಂತಹ ಶನಿವಾರ ಅಂತ ಹೇಳಿದೆ. ಶನಿವಾರ ಅಂತಂದರೆ ವಿಶೇಷವಾಗಿ ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂತಹ ವಾರವೂ ಕೂಡ ಹೌದು. ಹತ್ತಿರದಲ್ಲಿ ಆಂಜನೇಯ ಸ್ವಾಮಿಯ ಸನ್ನಿಧಾನ ಇದ್ದರೆ ನೀವು ಧನುರ್ಮಾಸದ ಪೂಜೆಯನ್ನು ಮಾಡ್ತಾ ಇಲ್ಲ ಅಂದರೂ ಪರವಾಗಿಲ್ಲ, ಅವತ್ತೊಂದು ದಿವಸ ಹೋಗಿ ಸ್ವಾಮಿಗೆ ಎಳ್ಳುಬತ್ತಿಯನ್ನು ಅರ್ಪಣೆ ಮಾಡಿ. ನೀವು ರಾಯರ ಪೂಜೆಯ ಜೊತೆಗೆ ಆಗಾಗ್ಗೆ ಎಳ್ಳುಬತ್ತಿ ಹಾಕುವಂತಹದ್ದು, ಆಂಜನೇಯ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗುವಂತಹದ್ದು ಕೂಡ, ನೀವೇನು ರಾಯರ ಪೂಜೆ ಮಾಡಿ ಕೇಳ್ಕೊತಿರಲ್ವ ಸಂಕಲ್ಪಗಳು, ಅದೆಲ್ಲವನ್ನ ಕೂಡ ಆಂಜನೇಯ ಸ್ವಾಮಿನೂ ಕೂಡ ಈಡೇರಿಸ್ತಾರೆ. ಧನುರ್ಮಾಸದಲ್ಲಿ ಎಳ್ಳುಬತ್ತಿ ಹಾಕುವಂತಹದ್ದು ಕೂಡ ವಿಶೇಷ. ಅವತ್ತೊಂದು ದಿವಸ ಹೋಗಿ 9 ಎಳ್ಳುಬತ್ತಿನ ಹಾಕಬೇಕು. ಎಷ್ಟು ಎಳ್ಳುಬತ್ತಿ ಹಾಕಬೇಕು ಅಂತೇಳಿ ಕೇಳ್ತೀರಾ. ನೀವು ಯಾವಾಗಲೇ ಹಾಕಿದ್ರು 9 ಎಳ್ಳುಬತ್ತಿಯನ್ನು ಹಾಕಿ ಸ್ವಾಮಿಯ ಸನ್ನಿಧಾನಕ್ಕೆ ಒಂದು 3 ಪ್ರದಕ್ಷಿಣೆಯನ್ನು ಹಾಕ್ಬಿಟ್ಟು ನಿಮ್ಮ ಕಷ್ಟಗಳೇನಿದೆ ಅವ್ರ ಹತ್ರ ಭಿನ್ನಹ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಬನ್ನಿ. ಮನೆಯಲ್ಲಿ ಅವ್ರ ಫೋಟೋ ಇದ್ದರೆ ಆಂಜನೇಯ ಸ್ವಾಮಿದು ಅವ್ರಿಗೂ ಕೂಡ ಸ್ವಲ್ಪ ತುಳಸಿ ಹೂಗಳನ್ನು ಹಾಕಿ ಪೂಜೆ ಮಾಡಿ. ಮನೆಯಲ್ಲಿ ಏನೇ ಒಂದು ನಕಾರಾತ್ಮಕ ಶಕ್ತಿ ಇರಲಿ, ವಾಮಾಚಾರ ಪ್ರಯೋಗ ಆಗಿರಲಿ, ಮನೆಯಲ್ಲಿ ಕೆಟ್ಟ ಶಕ್ತಿಗಳ ಕಾಟ ಏನೇ ಇದ್ದರೂ ನೀವು ಆಂಜನೇಯ ಸ್ವಾಮಿಯ ಪೂಜೆಯನ್ನು ನಿರಂತರವಾಗಿ ಮಾಡ್ತಾ ಹೋದರೆ ಮನೆಯಲ್ಲಿ ಯಾವ ಕಷ್ಟಗಳು ಕೂಡ ಬಹಳ ಕಾಲ ನಿಲ್ಲೋದಿಲ್ಲ. ಇದು ಶನಿವಾರದ ವಿಶೇಷತೆ.
ಅದರ ಬಗ್ಗೆ ಹೇಳಬೇಕು ಅಂತೇಳಿ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. ತಪ್ಪದೆ ಎಲ್ಲರೂ ಕೂಡ ನಾನು ಹೇಳಿದ ಹಾಗೆ ಪೂಜೆನ ಮಾಡ್ಕೊಳ್ಳಿ. ಹೊಸ ವರ್ಷ ಎಲ್ರಿಗೂ ಕೂಡ ಹೊಸತನ್ನು ತರಲಿ. Advance happy new year to all my subscribers. Thank you.